Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ಹಾಗೂ ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರಾದ ಬಸವಪ್ರಿಯ ನಾಗರಾಜುರವರ ಅಧ್ಯಕ್ಷತೆ ಹಾಗೂ ನಿರೂಪಣೆಯ ನಾಯಕತ್ವದಲ್ಲಿ ಕಾರ್ಯಕ್ರಮ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಅಂಕನಹಳ್ಳಿಯಲ್ಲಿ 35ನೇ ಮಹಾಮನೆ ಕಾರ್ಯಕ್ರಮ ನಿತ್ಯ ಕಲ್ಯಾಣ ಹಾಗೂ ಅಭಿನಂದನಾ ಪತ್ರ ಮತ್ತು ಗೌರವ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಶ್ರೀಮತಿ ದಾಕ್ಷಾಯಿಣಿ ಮಹಾದೇವರವರಿಗೆ ಅವರ ಮನೆಯಲ್ಲಿ ನಡೆದಂಥ 35ನೇ ಮಹಾಮನೆ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು, ಮುಖಂಡರು ಹಾಗೂ ಹಡಪದ ಅಪ್ಪಣ್ಣ ಜಯಂತಿ ಸೇರಿದಂತೆ ಈ ಅನೇಕ ಶಿವಶರಣರನ್ನು ಸ್ಮರಿಸಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಟಿ ನರಸೀಪುರ ತಾಲೂಕು ಬಸವ ಕೇಂದ್ರ ಅಧ್ಯಕ್ಷರಾದ ಲಿಂಗರಾಜಪ್ಪ ಸೇರಿದಂತೆ ಶ್ರೀಮತಿ ದಿವ್ಯಾ ಸ್ವಾಮಿ, ನಾಗರಾಜು, ಲತಾ ಶಿವಕುಮಾರ್ ಮುಂತಾದವರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು ಮತ್ತು ಅವರಿಗೆ ಸನ್ಮಾನ ಮಾಡಲಾಯಿತು.
ಜಯ ಗುರು ಬಸವೇಶ್ವರ ಶರಣು ಶರಣಾರ್ಥಿಗಳು. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ.
ಬನ್ನಿ, ಇಲ್ಲಿ ಬನ್ನಿ, ಫೋಟೋ ಫೋಟೋ ತಕ್ಕೊಳ್ಳಿ. ಅವ್ರನ್ನ ಕರೀರಿ, ಬನ್ನಿ ಬನ್ನಿ, ಇಲ್ಲಿ ಬನ್ನಿ.
ಬನ್ನಿ.
ಆ ಫೋಟೋ ಹೆಂಗೆ ತಿರ್ಸಿ ಬನ್ನಿ. ಬರ್ರಿ, ಬನ್ನಿ.
ನೀವು ಬನ್ನಿ, ನೀವು.
ಬನ್ನಿ, ಎಲ್ಲ ತಗೊಳ್ಳಿ ನೀವು. ಶ್ರೀ ಗುರು ಬಸವಲಿಂಗಾಯ ನಮಃ. ಯಾರು ವಿಡಿಯೋ ಮಾಡಿ. ಶ್ರೀ ಗುರು ಬಸವಲಿಂಗಾಯ ನಮಃ.
ಗುರು ಬಸವಲಿಂಗಾಯ ನಮಃ.
ಹೇಳಿ.
ಗುರು ಬಸವಲಿಂಗಾಯ ನಮಃ.
ಬಸವಣ್ಣನೇ ತಾಯಿ,
ತಾಯಿ,
ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ,
ಬಸವಣ್ಣನೇ ಪರಮ ಬಂಧು ಎನಗೆ.
ವಸುಧೀಶ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಸಂಗನ ಬಸವಣ್ಣನಯ್ಯ.
ವಸುಧೀಶ,
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗ.
ಜಯ ಬಸವೇಶ ಭಕ್ತ ಜನ ಭಾಗ್ಯೋದಯ ವರಲಿಂಗಾಯತ ಧರ್ಮ ನಿರ್ಣಯ ಪರಮಾವತಾರ ಚಿದ್ಘನ ಪ್ರಭಾಮಯ ಜಯ ಗುರು ಜಗದಾದಿ ದೇಶಿಕ ಪುರಾತನ ಪುಂಗವೈ ಸಾಂಬಸವ ಶ್ರೀ ಗುರು ಬಸವಲಿಂಗಾಯ ನಮಃ.
ಕೀರ್ತಿ. ಶ್ರೀ ಗುರು ಬಸವಲಿಂಗ.
ಗುರು ಬಸವಲಿಂಗಾಯ ನಮಃ.
ಹೇಳಿದಾಗ ಶರಣು ಶರಣಾರ್ಥಿ ಅಂತೇಳಿ. ವಿಶ್ವಗುರು ಧರ್ಮಗುರು ಇಷ್ಟಲಿಂಗ ಜನಕರು ಬಸವಣ್ಣನವರಿಗೆ, ಅಂಬಿಗರ ಚೌಡಯ್ಯನವರಿಗೆ, ಮಡಿವಾಳ ಮಾಚಯ್ಯನವರಿಗೆ, ಲಕ್ಷದ ಮೇಲೆ 96,000 ಶರಣರಿಗೆ, 770 ಅಮರಗಣಗಳಿಗೆ ಶರಣು ಶರಣಾರ್ಥಿ.
ಶರಣಾರ್ಥಿ. ಶರಣ ಶರಣ. ಅಪ್ಪಣ್ಣ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಹಾಕಿ.
ಹೇಳಿ ಶಿವಶರಣ ಬಳೆ ಶಿವಶರಣ ಅಪ್ಪಣ್ಣವರ ಬಸವ ಜಯಂತಿಯವರಿಗೆ ಭಕ್ತಿಯಿಂದ ಶರಣಾರ್ಥಿಗಳು.
ಜಯ ಗುರು ಬಸವೇಶ, ಶರಣು ಶರಣಾರ್ಥಿಗಳು. ನೀರಿಂಗೆ ನೈರು ಸಿಂಗಾರ, ಸಮುದ್ರಕ್ಕೆ ಕೆರೆಯ ಸಿಂಗಾರ, ನಾರಿಗೆ ಗೊಣುವೆ ಸಿಂಗಾರ. ಅಂಕಣಿ ಗ್ರಾಮದಲ್ಲಿ ಮಹಾಮನೆ ಕಾರ್ಯಕ್ರಮ, ನಿತ್ಯ ಕಲ್ಯಾಣ ಕಾರ್ಯಕ್ರಮ, 12 ಶತಮಾನದ ಶಿವಶರಣ ಹಡಪದ ಅಪ್ಪಣ್ಣ ಜಯಂತಿ. ಎಲ್ಲರಿಗೂ ಶುಭವಾಗಲಿ. ತಂದೆ ನೀನು, ತಾಯಿಯು ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ನಿಮ್ಮ ಧರ್ಮ. ಲಿಂಗಪತಿ ಶರಣಸತಿ ಜಯ ಬಸವೇಶ ಶರಣಾರ್ಥಿಗಳು. ಬಸವಾದಿ ಪ್ರಮುಖರಿಗೆ ಶರಣು ಶರಣಾರ್ಥಿಗಳು. ಬಸವೇಶ್ವರ ಅಲ್ಲಮಹಾಪ್ರಭು ಚನ್ನ ಬಸವೇಶ್ವರ ಅಂಬಿಗರ ಚೌಡಯ್ಯ ಮಡಿವಾಳ ಮಾಚಿ ತಂದೆ ಹಡಪದ ಅಪ್ಪಣ್ಣ ಲಕ್ಷದ ಮೇಲೆ 96,000 ಗಣಮಂಗಳಿಗೆ ಶರಣಾರ್ಥಿಗಳು. ಲಿಂಗೈಕ್ಯ ಮಹಾದೇವರಿಗೆ ಭಕ್ತಿಯಿಂದ ಶರಣಾರ್ಥಿಗಳು. ಸನ್ಮಾನ ಮಾಡಿದ ಶ್ರೀಮತಿ ದಾಕ್ಷಿಣ್ಯವರಿಗೆ ಹಾಗೂ ಎಲ್ಲ ಅವರ ಕುಟುಂಬದವರಿಗೂ ಕುಟುಂಬದವರಿಗೆ ಭಕ್ತಿಯಿಂದ ಶರಣಾರ್ಥಿ. ಲಿಂಗವಂತರಿಗೂ ಎಲ್ಲ ಸಮಾಜದವರಿಗೂ ಮಹಾಮನೆ ಪರವಾಗಿ ಶರಣಾರ್ಥಿಗಳು.
ಕೂತ್ಕೊಳ್ಳಿ. ನೀವು.
ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯಾಯಿತು ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯ ಮೇಲೆ ಆಚಾರವೆಂಬ ಹೂವಾಯಿತು. ಲಿಂಗವೆಂಬ ಎಲೆಯ ಮೇಲೆ ಆಚಾರವೆಂಬ ಹೂವಾಯಿತು. ವಿಚಾರವೆಂಬ ಹಣ್ಣ ಮೇಲೆ ನಿಷ್ಪತ್ತಿ ಎಂಬ ಕಾಯಾಯಿತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಚ್ಚಿ ಕೆಳಗೆ ಬೀಳುವಲ್ಲಿ ಕೂಡಲ ಸಂಗಮ ದೇವಾ ಎನಗೆ ಬೇಕೆಂದು ಕೈ ಬಿಡಿದೆತ್ತಿಕೊಂಡ, ಎನಗೆ ಬೇಕೆಂದು ಕೈ ಬಿಡಿದೆತ್ತಿಕೊಂಡ. ಶರಣು ಶರಣಾರ್ಥಿಗಳು.
ಕೊಡಿ, ಹಾಕೊಳ್ಳಿ. ಒಂದೆರಡು ನಿಮಿಷ.
ಏನ
ಲಿಂಗಾಯ ನಮಃ.
ಬಸವಲಿಂಗಾಯ ನಮಃ.
ಬಸವಧರ್ಮ ಕೇಂದ್ರ ವತಿಯಿಂದ ನಮ್ಮನ್ನು ಗುರ್ತು ಮಾಡಿ ಸನ್ಮಾನ ಮಾಡಿದ್ದೇವೆ.
ಬಸವ ಕೇಂದ್ರ ವತಿಯಿಂದ ನಮ್ಮನ್ನು ಗುರುತು ಮಾಡಿ ಸನ್ಮಾನ ಮಾಡಿರ್ತಾರೆ.
ನಮ್ಮ ಪತಿದೇವರಾದ ಲಿಂಗೈಕ್ಯ ಮಾತು ನೆನೆಸಿಕೊಂಡು ನಮ್ಮ ಕುಟುಂಬ ಮಕ್ಕಳವರಿಗೆ ನೆನೆಸಿಕೊಂಡು ನಮಗೆ ಆರೋಗ್ಯ ಆಯುಸ್ಸು ಕೊಡಿ ಎಂದು ಬಸವಣ್ಣವರನ್ನ ಭಕ್ತಿಯಿಂದ ಭಾವಿಸಿಕೊಳ್ಳುವೆ.
ಪತಿದೇವರಾದ ಲಿಂಗೈಕ್ಯ ಮಾದೇವ ಮಕ್ಕಳವರಿಗೆ ನೆನೆಸಿಕೊಂಡು ಆರೋಗ್ಯ ಆಯಸ್ಸು ಕೊಡಿ ಎಂದು ಬಸವಣ್ಣರ ಭಕ್ತಿಯಿಂದ ಭಾವಿಸಿಕೊಳ್ಳುವೆ.
ಇದೇ ಥರ ವರ್ಷಕ್ಕೊಮ್ಮೆ ನಿರಂತರವಾಗಿ ದಾಸೋಹ ಮಾಡಿಕೊಂಡು ಕೊಡುತ್ತೇನೆ ಎಂದು ಎಲ್ಲ ಭಕ್ತರಿಗೂ ಮಹಾಮನೆ ಪರವಾಗಿಯೂ ನಿತ್ಯ ಕಲ್ಯಾಣ ಪರವಾಗಿಯೂ
ಇದೇ ಥರ ವರ್ಷಕ್ಕೊಮ್ಮೆ ನಿರಂತರವಾಗಿ ಮಾಡಿಕೊಡುತ್ತೆ. ಎಲ್ಲ ಭಕ್ತರಿಗೂ ಮಹಾಮನೆ ಪರವಾಗಿ ನಿತ್ಯ ಪರವಾಗಿಯೂ 12ನೇ ಶತಮಾನದ ಶಿವಶರಣ ಅರವ ಅಪ್ಪಣ್ಣನವರ ಜಯಂತಿಯವರ ನಡೆಸಿಕೊಂಡು ಶರಣು ಶರಣಾರ್ಥಿಗಳು.
12ನೇ ಶತಮಾನದ ಶಿವಶರಣ ಹಡವ ಅಪ್ಪಣ್ಣವರ ಜಯಂತಿಯವರ ಅವರು ನೆನೆಸ್ಕೊಂಡು ಅವ್ರಿಗೆ ಶರಣಾರ್ಥಿಗಳು.
ಎಲ್ಲ ಹೇಳಿ, ಎಲ್ಲ ಹೇಳಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ.
ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ.
ಲಿಂಗಾಯತ ಧರ್ಮಕ್ಕೆ ಜಯವಾಗಲಿ.
ಲಿಂಗಾಯತ ಧರ್ಮಕ್ಕೆ ಜಯವಾಗಲಿ.
ಜನಗಣತಿಯಲ್ಲಿ ಲಿಂಗಾಯತ ಎಂದು ಬರೆಸೋಣ.
ಜನಗಣತಿಯಲ್ಲಿ ಲಿಂಗಾಯತ ಎಂದು ಬರೆಸೋಣ.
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 ಬೇರೆಯವರಿಗೂ ಈ ವಿಚಾರವನ್ನು ತಿಳಿಸುತ್ತೇವೆ.
ಬೇರೆಯವರಿಗೂ ಈ ವಿಚಾರವನ್ನು ತಿಳಿಸುತ್ತೇವೆ.
ಶರಣ ಶರಣ. ಕಟ್ ಮಾಡಿ ಹೋಗಿ ಫೋಟೋ ಹೋಗಿ ಹಾಕಿ ಹೋಗಿ ಒಂದು ಶುಭ ಆಶೀರ್ವಾದ ಮಾಡಿ ಸಾಕು ಬಿಡಿ ಬನ್ನಿ.
ನಮ್ಮ ಮನೆಯಲ್ಲಿ ಮಹಾಮನೆ ಕೇಂದ್ರವಾಗಿ ಸ್ವಾಮಿಯವರಿಗೆ ಒಂದು ಗೌರವಾರ್ಪಣೆ ಲಿಂಗಾರ್ಪಣೆಯಿಂದ.
ಏನು ಪುಸ್ತಕ ಕ್ಯಾಲೆಂಡರ್ ಯಾರು ಕೊಡಿ ಕೊಡಿ ಕೊಡಿ. ಬನ್ನಿ ಸರ್, ಕೂತ್ಕೊಳ್ಳ ನೀವು. ಇನ್ನೊಂದು ಸರಿ ಹಾಕಿ. ಏ ಕೊಡಮ್ಮ, ಇನ್ನೊಂದು ಸರಿ ಕೊಡಿ.
ನೀವು
ಕೊಡಿ, ಚೇರ್ ಕೊಡಿ. ನಾನು ಎಳ್ಕವಲ್ಲೇ.
ಕೊಡಮ್ಮ ಇನ್ನೊಂದು ಚೇರಲ್ಲಿ.
ಚುಕ್ಕಿ ಬಾ ನೀನು.
ಕೂತ್ಕೊ.
ಅಯ್ಯೋ, ಅಲ್ಲೋಗೋಣ ಬಾ, ಅಮ್ಮ ಹತ್ರ ಹೋಗೋಣ ಬಾ.
ಅಲ್ಲಿ ಹೂವು ಎತ್ಕೊಳ್ಳಿ ಬಿಡಿ ಹೂವು.
ಬೀಳ್ತೀಯ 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 ಬೀಳ್ತೀಯ.
ಹಾಕಿ ಕೊಡಿ
ಇಲ್ಲಿ ಬಾ, ಈ ಕಡೆಯಿಂದ ಬಾ, ಈ ಕಡೆಯಿಂದ.
ಕೊಡಿ. ಹೌದು ಬೊಮ್ಮ ಬನ್ನಿರಿ ತಗೊಳ್ಳಿ. ಕೊಡಮ್ಮ ಬೊಮ್ಮ ಕೊಡಮ್ಮ ಬಾರಮ್ಮ.
ಕಾವ್ಯ.
ಸ್ವಲ್ಪ ಆಶೀರ್ವಾದ ಮಾಡು. ತಗೊಳ್ರಿ.
ತಗೊಳ್ಳಿ ಅಕ್ಕ ನೀವು.
ನಾನು ವಿಡಿಯೋ ಮಾಡ್ತಾನ.
ಕೊಡು. ಪಾಪ, ಹಾಂ, ಮಾತಾಡಿ ಮಾಡಲಿ.
ಕೀರ್ತಿ ಇಲ್ವಲ್ಲ?
ಶ್ರೀ ಗುರು ಬಸವಲಿಂಗಾಯ ನಮಃ.
ಕೀರ್ತಿ, ಕೀರ್ತಿ. ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವೇಶನೇ ಬಸವಣ್ಣನೇ ಬಸವರಾಜನೇ ಬಸವ ತಂದೆ ಬಸವ ಕೃಪಾನಿಧಿ ಬಸವ ಪರಮೇಶ್ವರೀಶ್ವರ ಬಸವ ರಕ್ಷಿಸೋ ಸಂಗನ ಬಸವ. ಜೈ ಗುರು ಬಸವೇಶ ಹರ ಹರ ಮಹಾದೇವ.
ನಿಮ್ಮ ಹೆಸರು?
ಎಲ್ಲಿ ಕೊಡ್ರಪ್ಪ.
ಹಾಕೊಡಿ.
ಕರಿ.
ಕರೀರಿ ಅವರು ಇದ್ದಾರೆ.
ಕರಿ ಶಾಂತ.
ಪಾಪ ಪಾಪ ಬನ್ನಿ. ಬನ್ನಿ ಬನ್ನಿ.
ಮೈಕ್ ಬೇಕಾದ್ರೆ ತಗೊಳ್ಳಿ, ಮಾತಾಡಿ, ಹೇಳಿ ಅವ್ರಿಗೂ ಒಂಚೂರು ಹೇಳಿ. ಇದು ನಮ್ಮ ನಿಮಗೆ ಅದನ್ನು ಕಲ್ತಂಗೂ ಆಗುತ್ತೆ, ನಾಲ್ಕು ಜನರಿಗೆ ಮನವರಿಕೆ ಆಗುತ್ತೆ.
ನೀವು ಹೇಳ್ತೀವಿ ಮಾತಾಡಿ.
ಜೀವನ ಅನ್ನೋದು ಒಂದು ಸಾರ್ಥಕತೆಯ ಜೀವನ ನಡೆಸಬೇಕು ಅಂತೇಳಿ ಗುರುಗಳು ಇಲ್ಲಿವರೆಗೆ ಮಾರ್ಗದರ್ಶನ ನೀಡಿದ್ರು. ಏನು ಈಗ ಹಚ್ಚಿದ ದೀಪ ಈಗ ಹಚ್ಚಿದ್ದೀರಾ, ಸಂಜೆ ಆದರೆ ಆರ್ಲೇಬೇಕಾಗ್ತದೆ, ಎಣ್ಣೆ ಖಾಲಿ ಆದರೆ ಆರಲೇಬೇಕಾಗ್ತದೆ. ಹಾಗೆ ಒಂದು ಬಳ್ಳಿಯಿಂದ ಗಿಡದಲ್ಲಿ ಬಿಟ್ಟಿರ್ತಕ್ಕಂಥ ಒಂದು ಸುಂದರವಾದ ಹೂವು ಈಗ ಸಂಜೆ ಆದರೆ ಬಾಡಲೇಬೇಕಾಗ್ತದೆ. ಹಾಗೆ ಒಂದು ಸುಂದರವಾದ ಒಂದು ಮನೆ ಎಷ್ಟೋ ವರ್ಷಗಳ ನಂತರ ಅದು ಬೀಳಲೇಬೇಕಾಗ್ತದೆ. ಹಾಗೆ ಹುಟ್ಟಿದ ಮನುಷ್ಯ ಸಾಯಲೇಬೇಕಾಗ್ತದೆ. ಈ ಹುಟ್ಟು ಸಾವಿನ ಮಧ್ಯೆ ನಾವೊಂದು ಜೀವನವನ್ನು ಸಾರ್ಥಕತೆಯಿಂದ ನಾವು ಬದುಕಬೇಕಾಗ್ತದೆ. ಹಾಗಾಗಿ ಹೇಳಿದ್ರು ಇವರು ಗುರುಗಳು, ಲಿಂಗಾಯತರು ಅವತ್ತಿನ ಸುಮಾರು ವರ್ಷಗಳ ಹಿಂದೆ ಬಸವಣ್ಣವರು ನಮ್ಮ 900 ವರ್ಷಗಳ ಹಿಂದೆ ಬಸವಣ್ಣವರು ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದರೆ ಆ ಲಿಂಗನೇ ದೇವರು ಅಂತಕ್ಕಂಥದ್ದನ್ನ ಬಹಳ ಪರಿಪೂರ್ಣವಾಗಿ ಹೇಳಿದ್ರು.
900 ವರ್ಷ.
ಅದನ್ನ ಕಟ್ಕೋಬೇಕು. ಆ ಕಟ್ಕೊಂಡು ದಿನನಿತ್ಯ ಪೂಜೆ ಮಾಡಿದ್ರೆ ಬೆಳಿಗ್ಗೆ ಸಂಜೆ, ಅಥವಾ ಸಂಜೆ ಆಗದೆ ಹೋದ್ರೂ ಬೆಳಿಗ್ಗೆ ಹೊತ್ತು ಒಂದು 20 ನಿಮಿಷ 30 ನಿಮಿಷ ಪೂಜೆ ಮಾಡಿದ್ರೆ ಅದು ನಮ್ಮ ಬದುಕು ಸಾರ್ಥಕತೆ ಆಗ್ತದೆ ಅಂತ ಹೇಳಿ ಎಲ್ಲರಿಗೂ ತಿಳಿಸ್ಕೊಟ್ರು. ಹಾಗೆ ಕೂಡ ನಮ್ಮಲ್ಲೂ ಕೂಡ ಕೆಲವು ಬದಲಾವಣೆಗಳನ್ನು ಕಾಣಬೇಕು. ಯಾಕೆಂದ್ರೆ ನಮಗಿಂತ ಅವಶ್ಯಕತೆ ಇರೋರಿಗೆ ಸಹಾಯ ಮಾಡ್ಬೇಕಾಗ್ತದೆ. ಹಾಗಾಗಿ ನಮ್ಮ ಜೀವನವನ್ನು ಸಾರ್ಥಕತೆ ಮಾಡ್ಬೇಕಾಗ್ತದೆ. ಶಿವಕುಮಾರ ಸ್ವಾಮಿಗಳಿರ್ಬೋದು, ಎಷ್ಟೋ ಸಾವಿರಾರು ಜನಕ್ಕೆ ಅವರು ಅಕ್ಷರ ದಾಸೋಹ ಮಾಡಿದ್ರು, ಅನ್ನದಾಸೋಹ ಮಾಡಿದ್ರು, ವಿದ್ಯಾದಾಸೋಹ ಮಾಡಿದ್ರು. ಹಾಗಾಗಿ ಈ ತರ ಒಂದು ನಾವು ಮಾದರಿ ಆಗ್ಬೇಕಾಗ್ತದೆ. ಹಂಗಾಗಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ಶರಣು ಶರಣಾರ್ಥಿಗಳನ್ನ ಹೇಳಕ್ ಇಷ್ಟಪಡ್ತೇನೆ.
ಯಾರು ಅಕ್ಕ ಮಾತಾಡ್ತಾರಂದ್ರೆ ಬನ್ನಿ. ಇಲ್ಲೇ.
ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ.
ಒಂದು ಈ ಸುಸಂದರ್ಭದಲ್ಲಿ ಬಸವ ಕೇಂದ್ರ ನಾಗರಬಾವಿ ಟ್ರಸ್ಟ್ ವತಿಯಿಂದ ನಮ್ಮ ಅತ್ತೆಯವರಾದ ದಾಕ್ಷಾಯಣಿರವರಿಗೆ ಪ್ರತಿ ವರ್ಷನೂ ಕೂಡ ಅವರು ಒಂದು ದಾಸೋಹದ ಮುಖಾಂತರ ಸೇವೆ ಸಲ್ಲಿಸಿದ್ರು. ಆ ಸೇವೆಯನ್ನು ಗುರುತಿಸಿ ಇವತ್ತು ಆ ನಾಗರಬಾವಿ ಬಸವ ಕೇಂದ್ರ ಟ್ರಸ್ಟ್ ಅವರು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರೂ ಕೂಡ ಇನ್ನೊಂದು ಬಾರಿ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ.
ಅಮ್ಮವ್ರು ಮಾತಾಡ್ತೀರಾ ನೀವು? ನೀವು ಈ ಕಡೆ ಸೈಡಿಗೆ ನಿಂತ್ಕೊಳ್ಳಿ.
ಕೊಡಿ, ಅದು ಕೊಡಿ.
ಇದು ಇದು ಕಾಣಿಸುತ್ತೆ.
ಬನ್ನಿ, ಕೊಡವ.
ನಂಗೂ ನಂಗೂ.
ಬಸವ. ಗುರುವೇ
ನಿಂಗೆ ಕಾವ್ಯ ಕಾವ್ಯ ಅಂತೆ.
ಒಂದು ಬಟ್ಟೆ ತಗೊಂಡಿದ್ದೆಲ್ಲ ತಳ್ಳಿಬಿಡಿ ಒಳಗೆ.
ನೋಡಿ. ಬನ್ನಿ ಬನ್ನಿ ಬನ್ನಿ.
ಮೇಲೆ ಇಟ್ಕೊಳ್ಳಿ ಫೋಟೋ ಸರಿ. ಆಮೇಲೆ ಇರಲಿ ಬಿಡಿ, ಏನು ತಲೆ ಇದ್ರೆ ಏನಾಗಲ್ಲ.
ಅಂಕಲ್ ಒಂಚೂರು ಸರಿ.
ಹಿಂದೆ ಹಿಂದೆ
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.